ಎಲ್ಲರಿಗೂ ನಮಸ್ಕಾರ, STAR NEWS KITTUR ಕರ್ನಾಟಕಕ್ಕೆ ಸ್ವಾಗತ. ನಾನು ನಾಗರಾಜ್ ಜೋಳಪ್ಪು. ಎರಡ್ನೂರು ವರ್ಷಗಳ ಐತಿಹಾಸಿಕ ಕಿತ್ತೂರು ಉತ್ಸವದ ಪೂರ್ವಭಾವಿ ಸಭೆ ನಿನ್ನೆ ಸೋಮವಾರ ಬೆಂಗಳೂರಿನ ವಿಕಾಸಸೌಧದಲ್ಲಿ ನಡೆಯಿತು. ಅದರಲ್ಲಿ ಕಂದಾಯ ಸಚಿವರಾದಂತಹ ಕೃಷ್ಣ ಬೈರೇಗೌಡ ಅವರ ಅಧ್ಯಕ್ಷತೆಯಲ್ಲಿ ಜಿಲ್ಲಾ ಉಸ್ತುವಾರಿ ಸತೀಶ್ ಜಾರಕಿಹೊಳಿ ಹಾಗೂ ಶಾಸಕರಾದ ಬಾಬಾ ಸಾಹೇಬ್ ಪಾಟೀಲ್ ಅವರ ನೇತೃತ್ವದಲ್ಲಿ ಈ ಸಭೆ ನಡೆಸಲಾಯಿತು. ಈ ಸಭೆಯಲ್ಲಿ ಏನೆಲ್ಲ ನಡೀತು ಏನಿಲ್ಲ ಅನ್ನೋದನ್ನ ನಿಮ್ಮ ಮುಂದೆ ಹೇಳ್ತಾ ಇದೀವಿ. ಏನಂದ್ರೆ ಕಿತ್ತೂರು ಉತ್ಸವಕ್ಕೆ ಎಷ್ಟು ಅನುದಾನ ಬರುತ್ತೆ ಅಂತ ಎಲ್ಲರೂ ಕಾಯ್ತಾ ಇದ್ರು. ಎಲ್ಲರ ನಿರೀಕ್ಷೆಯಂತೆ ಐದು ಕೋಟಿ ರೂಪಾಯಿ ಈ ಬಾರಿ ಸರ್ಕಾರ ಅನುದಾನವನ್ನ ನೀಡುವ ಮೂಲಕ ಒಂದು ಮೆರಗು ಕೊಟ್ರೆ ಇನ್ನೊಂದು ಹೊಸ ಮೆರಗನ್ನ ಕೊಟ್ಟಿದ್ದಾರೆ. ಆ, ನಿಜಕ್ಕೂ ಕೂಡ ಏನಪ್ಪಾ ವಿಶೇಷವಾಗಿದೆ ಈ ಬಾರಿ ಕಿತ್ತೂರು ಉತ್ಸವಕ್ಕೆ ಏನ್ ಕೊಡುಗೆ ನೀಡಿದ್ದಾರೆ ಸರ್ಕಾರ ಅಂತ ಎಲ್ಲರೂ ಪ್ರಶ್ನೆ ಮಾಡ್ಬೋದು. ಅದ್ರ ಜೊತೆಗೆ ಏನಂದ್ರೆ ಸಾಕಷ್ಟು ಜನರಲ್ಲಿ ಕೊರಕಾಡ್ತಾ ಇತ್ತು. ಏನಂದ್ರೆ ಕಿತ್ತೂರು ಉತ್ಸವ ಮಾತ್ರ ವಿಜೃಂಭಣೆಯಿಂದ ಮಾಡಿದರೆ ಸಾಲದು, ಕಿತ್ತೂರಿನ ಅಭಿವೃದ್ಧಿ ಕೂಡ ಅಷ್ಟೇ ಮುಖ್ಯವಾಗಿದೆ. ಕಿತ್ತೂರು ಕೋಟೆಯಲ್ಲಿ ಏನಾದ್ರೂ ವಿಶೇಷವಾದಂತದ್ದು ಮಾಡ್ಲಿ, ಪ್ರವಾಸಿಗರನ್ನ ಸೆಳೆಯುವಂತ ಕೆಲಸ ಮಾಡ್ಲಿ ಅಂತ ಪ್ರಶ್ನೆ ಮಾಡ್ತಾ ಇದ್ರು. ಅದಕ್ಕೆ ಆ ಏನೋ ಸಮಯ ಕೂಡಿ ಬಂದಿದೆ ಅನ್ಸುತ್ತೆ. ಏನಪ್ಪಾ ಅಂದ್ರೆ ಸತೀಶ್ ಜಾರಕಿಹೊಳಿ ಅವರ ಮತ್ತು ಬಾಬಾ ಸಾಹೇಬ್ ಪಾಟೀಲ್ ಅವರ ಪರಿಶ್ರಮದಿಂದ ಕಿತ್ತೂರು ಕೋಟೆಯ ಅರಮನೆಯಲ್ಲಿ ಏಳು ಎಕರೆಯಲ್ಲಿ ಥೀಮ್ ಪಾರ್ಕ್ ಅನ್ನ ನಿರ್ಮಾಣ ಮಾಡಲಿಕ್ಕೆ ಗ್ರೀನ್ ಸಿಗ್ನಲ್ ಸಿಕ್ಕಿದೆ. ಏನಪ್ಪಾ ಥೀಮ್ ಪಾರ್ಕ್ ಎಷ್ಟು ಬಿಡುಗಡೆಯಾಗಿದೆ ಅಂತ ಎಲ್ಲರೂ ಪ್ರಶ್ನೆ ಕಾಡ್ತಾ ಇರ್ಬೋದು. ಮೂವತ್ತೈದು ಕೋಟಿ ರೂಪಾಯಿಯನ್ನ ಥೀಮ್ ಪಾರ್ಕ್ಗೆ ಬಿಡುಗಡೆಗೊಳಿಸಿದ್ದಾರೆ. ಅದರ ಜೊತೆಗೆ ಇಲ್ಲಿ ವಿಶೇಷ ಏನಂದ್ರೆ ಕಿತ್ತೂರು ಕೋಟೆಯಲ್ಲೇ ಆಗ್ತಾ ಇದೆ. ಎಲ್ಲಿ ಆಗ್ತಾ ಇದೆ ಕಿತ್ತೂರು ಕೋಟೆಯಲ್ಲಿ, ಎಲ್ಲಿದೆ ಜಾಗೆ ಅಂತ ಪ್ರಶ್ನೆ ಮಾಡಬಹುದು. ಅದಕ್ಕೆ ಆ ಈಗಾಗಲೇ ನೀವೆಲ್ಲ ನೋಡಿರ್ತೀರಾ, ಕಿತ್ತೂರು ಕೋಟೆಯ ಅರಮನೆಯ ಒಳಗಿರುವಂತಹ ಕೋಟೆಯಲ್ಲಿರುವಂತಹ ಏಳು ಎಕರೆ ತೋಟಗಾರಿಕೆ ಇಲಾಖೆ ಉಪಯೋಗಿಸ್ತಕ್ಕಂತಹ ತೆಂಗಿಂದು, ಚಿಕ್ಕ ಚಿಕ್ಕು ಗಿಡ, ಹೀಗೆ ಕೆಲವೊಂದು ಮರಗಳನ್ನ ಗಿಡಗಳನ್ನ ಬೆಳೆಸಿದ್ರಲ್ಲಿ ಆ ಆ ಒಂದು ತೋಟದಲ್ಲೇ ಪಾರ್ಕ್ ನಿರ್ಮಾಣವಾಗ್ತಾ ಇದೆ. ವಿಶೇಷವಾಗಿ ಥೀಮ್ ಪಾರ್ಕ್ ಅಂದ್ರೆ ಏನಂತಂದ್ರೆ ವಿಷಯ ಇದೊಂಥರ ಸಂಗೊಳ್ಳಿ ಪಾರ್ಕ್ ಅನ್ನ ನೋಡಿದಿರ, ಸಂಗೊಳ್ಳಿ ರಾಯಣ್ಣನ ಪಾರ್ಕ್ ಅನ್ನ ನೋಡಿದಿರ. ಅದೇ ರೀತಿಯಾಗಿ ಇಲ್ಲಿ ಕೆಲವೊಂದು ಐತಿಹಾಸಿಕ ಆ ಸನ್ನಿವೇಶಗಳನ್ನ ನಿರ್ಮಾಣ ಮಾಡಿರ್ತಾರೆ. ಅದ್ರ ಜೊತೆಗೆ ಪಾರ್ಕ್ ಇರುತ್ತೆ, ಕೆಲವೊಂದು ಮನೋರಂಜನೆ ಕೂಡ ನೀಡುವಂತಹ ದೃಶ್ಯಗಳು ನಿರ್ಮಾಣ ಆಗಿರ್ತವೆ. ವಿಶೇಷವಾಗಿ ಇನ್ನೊಂದೇನಂದ್ರೆ ಇತಿಹಾಸವನ್ನ ಅಲ್ಲಿ ಬರ್ತಕ್ಕಂಥ ಪ್ರವಾಸಿಗರ ಇತಿಹಾಸ ಹೇಳುವಂತಹ ಸನ್ನಿವೇಶಗಳನ್ನ ನಿರ್ಮಾಣ ಮಾಡ್ತಾ ಇದ್ದಾರೆ. ಇತಿಹಾಸ ಹೇಳುವಂತ ಧ್ವನಿವರ್ಧಕಗಳು, ಆ ಧ್ವನಿ ಸಿಸ್ಟಮ್ ಮಾಡ್ತಾ ಇದ್ದಾರೆ. ಧ್ವನಿ ಸಿಸ್ಟಮ್ ಅಂದ್ರೆ ಧ್ವನಿ ಬೆಳಕು ಇತ್ತು ಆ ತರ ಇರ್ಬೋದು, ಆ ತರ ಇಲ್ಲ, ಇದು ಒಂಥರ ಈಗಿನ ಒಂದು ಟೆಕ್ನಾಲಜಿಗೆ ತಕ್ಕ ಹಾಗೆ ಹೊಸ ಒಂದು ಬದಲಾವಣೆಯನ್ನ ತರಲಿಕ್ಕೆ ಶಾಸಕ ಬಾಬಾ ಸಾಹೇಬ್ ಪಾಟೀಲ್ ಅವರು ಹೇಳ್ತಾ ಇದ್ರು. ಮೊದಲಿಗೆ ಏನಂದ್ರೆ, ಅವರು ಬಂದ ತಕ್ಷಣ ಕಿತ್ತೂರು ಇತಿಹಾಸ ಹೇಗಿತ್ತು ಅಂತ ಧ್ವನಿ ಅಲ್ಲ, ಚಿತ್ರದ ಮೂಲಕ ತೋರಿಸುವಂತ ಪ್ರಯತ್ನ ಮಾಡೋಣ, ಹೊಸ ಟೆಕ್ನಾಲಜಿ ಮೂಲಕ ಜನರಿಗೆ ತಲುಪಿಸುವಂತ ಕೆಲಸ ಮಾಡ್ತೀನಿ ಅಂತ ಇದ್ರು. ಆ ಸಮಯ ಕೂಡ ಬಂದಿದೆ ಅನಿಸುತ್ತೆ. ಮೂವತ್ತೈದು ಕೋಟಿ ರೂಪಾಯಿಯಲ್ಲಿ ವಿಶೇಷವಾದಂತಹ ಒಂದು ಥೀಮ್ ಪಾರ್ಕ್ ಅನ್ನ ನಿರ್ಮಾಣವಾಗ್ತಾ ಇದೆ. ಅದ್ರ ಜೊತೆಗೆ ಎರಡ್ನೂರು ವರ್ಷದ ಕಿತ್ತೂರು ಉತ್ಸವಕ್ಕೆ ಐದು ಕೋಟಿ ರೂಪಾಯಿಯನ್ನ ಬಿಡುಗಡೆಗೊಳಿಸುವ ಮೂಲಕ ಆ ಒಂದು ಹೊಸ ಮೆರಗನ್ನ ತಂದುಕೊಟ್ಟಿದ್ದಾರೆ. ನಿಜ ಕೂಡ ಆ ಇವರ ಪರಿಶ್ರಮ ಯಾರಪ್ಪ ಅಂದ್ರೆ ಸತೀಶ್ ಜಾರಕಿಹೊಳಿ ಅವರ ಜೊತೆಗೆ ಬಾಬಾ ಸಾಹೇಬ್ ಪಾಟೀಲ್ ಅವರ ಒಂದು ಪರಿಶ್ರಮದಿಂದ ಈ ಒಂದು ಕೆಲಸ ಪ್ರಾರಂಭಗೊಳ್ತಾ ಇದೆ. ಏನು ಆ ಏನೋ ಸಮಯ ಕಿತ್ತೂರ್ದು ಅಭಿವೃದ್ಧಿಯ ಕೆಲಸಕ್ಕೆ ಸಮಯ ಕೂಡಿ ಬಂದಿದೆ ಅನ್ಸುತ್ತೆ. ಯಾಕಂದ್ರೆ ವಿಶೇಷವಾದಂತಹ ಮೊದಲಿಗೆ ಶಾಸಕರು ಮಾಸ್ಟರ್ ಪ್ಲಾನ್ ಅನ್ನುವ ಅಸ್ತ್ರವನ್ನ ಹಿಡಿದ್ರು. ಎರಡನೇ ಬಾರಿಗೆ ಆ ಕಿತ್ತೂರು ಉತ್ಸವದ ಐತಿಹಾಸಿಕ ಕಿತ್ತೂರು ವಿಜೃಂಭಣೆಯಿಂದ ಮಾಡ್ಬೇಕಂತ ಐದು ಕೋಟಿ ರೂಪಾಯಿ ಆ, ಬಿಡುಗಡೆಗೊಳಿಸಿದ್ರು. ಅದ್ರ ಜೊತೆಗೆ ಇನ್ನೊಂದು ಅಸ್ತ್ರ ಏನಂದ್ರೆ ಥೀಮ್ ಪಾರ್ಕ್ ಅನ್ನುವ ಅಸ್ತ್ರವನ್ನು ತಗೊಂಡು ಬಂದಿದ್ದಾರೆ. ಆಗ್ಬೇಕು, ಕಿತ್ತೂರು ಸಾಕಷ್ಟು ವರ್ಷಗಳಿಂದ ನರಳುತ್ತಾ ಇತ್ತು ಅಭಿವೃದ್ಧಿ ಕಾಣದೆ. ನಿಜ ನಿಜವಾಗ್ಲೂ ಸಾಕಷ್ಟು ಅಭಿವೃದ್ಧಿ ಕಾಣಬೇಕಾಗಿತ್ತು. ಯಾಕಂದ್ರೆ ರಾಣಿ ಚೆನ್ನಮ್ಮನ ಹೆಸರು ಜಗತ್ತಿನಾದ್ಯಂತ ಎಲ್ಲರಿಗೂ ಗೊತ್ತು. ಆದ್ರೆ ಅವರೆಲ್ಲ ಆ ಇತಿಹಾಸವನ್ನ ಓದಿ ರಾಣಿ ಚೆನ್ನಮ್ಮಾಜಿ ಹೆಸರನ್ನ ಕೇಳಿ ಕಿತ್ತೂರು ಕೋಟೆಗೆ ಬಂದಾಗ ನಿರಾಶೆಯಿಂದ ಹೋಗುವಂತ ಪರಿಸ್ಥಿತಿ ನಿರ್ಮಾಣವಾಗಿತ್ತು. ಅದಕ್ಕೆ ಆ ಈ ಒಂದು ಥೀಮ್ ಪಾರ್ಕ್ ಅನ್ನ ತಂದಿದ್ದಾರೆ. ಅಷ್ಟೇ ಅಲ್ಲದೆ ಆ ನಮ್ದೊಂದು ಏನ್ ರಿಕ್ವೆಸ್ಟ್ ಅಂದ್ರೆ ಕಿತ್ತೂರು ಜನತೆದು ಆ, ಕೇವಲ ಇದಷ್ಟೇ ಅಲ್ಲದೆ ಸಾಕಷ್ಟು ಬದಲಾವಣೆ ಕಾಣಬೇಕಾಗಿದೆ. ಯಾಕಂದ್ರೆ ಕಿತ್ತೂರು ಅರಮನೆ ಒಳಗಡೆ ನೋಡ್ತಾ ಇದ್ರೆ ಅರಮನೆ ಅಲ್ಲಲ್ಲಿ ಗೋಡೆಗಳು ಬಿಟ್ಟಿದ್ದಾವೆ, ಆ ಕುಸಿಯುವಂತ ಸ್ಥಿತಿ ಬಂದಿದೆ. ಅದನ್ನ ರಕ್ಷಣೆ ಮಾಡುವಂತ ಕೆಲಸ ಆಗಬೇಕು. ಈಗಾಗಲೇ ನೋಡಿದ್ರೆ ನೀವು ಕಿತ್ತೂರು ಗಡದ ಮರಡಿಯ ಒಂದು ಆ ಒಂದು ಕಾವಲುಗಾರರ ಏನು ಬುರುಜಿತ್ತು ಅದು ಕುಸಿದು ಬಿದ್ದಿದೆ. ಆ ರೀತಿಯಾಗಿ ಕಿತ್ತೂರು ಕೋಟೆ ಅರಮನೆ ಕೂಡ ಆ ಏನೂ ಧಕ್ಕೆ ಆಗದಂತೆ ಅದನ್ನ ರಕ್ಷಣೆ ಮಾಡುವಂತ ಕೆಲಸ ಮಾಡ್ಲಿ ಅಂತೀವಿ. ಅದ್ರ ಜೊತೆಗೆ ಏನಪ್ಪಾ ಅಂದ್ರೆ ಆ ರಾಜ್ಯ ಸರ್ಕಾರ ಒಂದು ಎರಡ್ನೂರು ವರ್ಷದ ಕಿತ್ತೂರು ಕೋಟೆಯ ಕಿತ್ತೂರು ಉತ್ಸವಕ್ಕೆ ಒಂದು ಅನುದಾನ ನೀಡುವ ಮೂಲಕ ಕೊಡುಗೆ ನೀಡಿದೆ. ಕೇಂದ್ರ ಸರ್ಕಾರನು ಯಾಕೆ ಈ ಒಂದು ಅಭಿವೃದ್ಧಿ ಕೆಲಸಕ್ಕೆ, ಈ ಒಂದು ಕಿತ್ತೂರು ಉತ್ಸವದ ಎರಡ್ನೂರು ವರ್ಷದ ವಿಶೇಷವಾದಂತ ಉತ್ಸವಕ್ಕೆ ವಿಶೇಷವಾದಂತ ಕೊಡುಗೆ ಯಾಕೆ ಕೊಡಬಾರದು? ಕಾಗೇರಿ ಸಾಹೇಬರು ಸಂಸದರು, ಅವ್ರಿಗೂ ಕಿತ್ತೂರು ನಾಡಿನ ಮೇಲೆ ಅಭಿಮಾನವಿದೆ, ಬಹಳ ಕಾಳಜಿನೂ ಇದೆ. ಅವರು ಕೂಡ ವಿಶೇಷವಾದಂತ ಏನಾದ್ರು ಕೇಂದ್ರದಿಂದ ಜಾಕ್ಪಾಟ್ ಅನುದಾನ ತರ್ತಾರ, ಏನಾದ್ರು ಕೊಡುಗೆ ಕೊಡ್ತಾರ? ಇರ್ಲಿ. ಏನಂದ್ರೆ ನಮ್ದೇನಂದ್ರೆ ಯಾವುದೇ ಪಕ್ಷಪಾತವಿಲ್ಲದೆ ನಮ್ಮ ಕಿತ್ತೂರು ಅಭಿವೃದ್ಧಿ ಮಾಡಿ ಅಂತ ದಯವಿಟ್ಟು ನಮ್ಮ ಕಿತ್ತೂರು ಜನತೆ ನಾಡಿನ ಪರವಾಗಿ ನಾವು ಕೇಳ್ಕೊಳ್ತಾ ಇದ್ದೇವೆ. ಅಭಿವೃದ್ಧಿ ಕಾಣಬೇಕು, ಸಾಕಷ್ಟು ಬದಲಾವಣೆ ಆಗಬೇಕು. ಇತಿಹಾಸ ಕೇವಲ ಪುಸ್ತಕದಲ್ಲಿ ಅಷ್ಟೇ ಅಲ್ಲ, ಇಲ್ಲಿ ಬಂದು ಕಿತ್ತೂರು ಕೋಟೆನ ನೋಡಿದಾಗ ಕಿತ್ತೂರು ಇತಿಹಾಸ ಹೀಗೆ ಇತ್ತ, ಹೀಗೆಲ್ಲ ಆಗಿತ್ತ ಅನ್ನೋದು ಆ, ತೋರಿಸುವಂತ ಕೆಲಸ, ಯುವ ಪೀಳಿಗೆಗೆ ಅದನ್ನ ಉಳಿಸುವಂತ ಕೆಲಸ ನಾವೆಲ್ಲ ಮಾಡ್ಬೇಕಾಗಿದೆ. ವಿಶೇಷವಾದಂತ ಕೆಲವು ನೀಲ ನಕ್ಷೆ ಈಗಾಗಲೇ ಬಂದಿವೆ. ಯಾವ ರೀತಿಯಾಗಿ ಥೀಮ್ ಪಾರ್ಕ್ ಇರುತ್ತೆ ಅನ್ನೋದಕ್ಕೆ ಒಂದು ನೀಲ ನಕ್ಷೆಯನ್ನ ಬಿಡುಗಡೆ ಮಾಡಿದ್ದಾರೆ, ಅದನ್ನ ನೋಡೋಣ.
ವೀಕ್ಷಕರೇ, ಇಲ್ಲಿವರೆಗೂ ವಿಶೇಷವಾದಂತಹ ಕಾರ್ಯಕ್ರಮ ನೋಡಿದ್ರಿ. ಇದು ಇವತ್ತಿನ ವಿಶೇಷವಾದಂತಹ ಕಾರ್ಯಕ್ರಮವಿತ್ತು. ಇನ್ನೂ ವಿಶೇಷ ಕಾರ್ಯಕ್ರಮಗಳು ನೋಡ್ಬೇಕಂದ್ರೆ ನಿಮ್ಮ STAR NEWS KITTUR ಕರ್ನಾಟಕಕ್ಕೆ ಈಗಲೇ ಸಬ್ಸ್ಕ್ರೈಬ್ ಆಗಿ.